Hello everyone, welcome back to Meens World. Rangoli ಮೂಲಕ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿಗೆ, ನಮ್ಮನೆ ವರಮಹಾಲಕ್ಷ್ಮಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದು ನಾನು ಹಾಕಿರೋದಲ್ಲ, ನಮ್ಮ ಎದುರುಗಡೆ ಮನೆ ಆಂಟಿಯವರು ಹಾಕಿರೋದು. ತುಂಬ ಚೆನ್ನಾಗಿ ಹಾಕಿದ್ರು, ಹಾಗಾಗಿ ನಮ್ಮ ಮನೆಯವರು ವೀಡಿಯೋ ಮಾಡ್ಕೊಂಡಿದ್ದಾರೆ. ನಾನು ಕೂಡ ವಿಡಿಯೋದಲ್ಲಿ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹೇಗೆಲ್ಲ ನಾನು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ವರಮಹಾಲಕ್ಷ್ಮಿದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಹಂತ ಹಂತವಾಗಿ. ಗುರುವಾರ ರಾತ್ರಿ ನಾನು ಹಿಂದ್ಗಡೆದೆಲ್ಲ ಏನು ಬ್ಯಾಕ್ಗ್ರೌಂಡ್ ಇದೆ ಸ್ಕ್ರೀನು, ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಪೂಜೆ ಸಾಮಾನುಗಳು ಎಲ್ಲ ಏನೇನು ಬೇಕು ಅಂತ ನಾನು ವರಮಹಾಲಕ್ಷ್ಮಿ ಕೂರಿಸ್ಲಿಕ್ಕೆ ಇಟ್ಟಿದ್ದೀನಲ್ಲ ಟೇಬಲ್ಲು, ಆ ಟೇಬಲ್ ಮೇಲೆ ಎಲ್ಲ ಸಾಮಾನುಗಳನ್ನು ಜೋಡಿಸ್ಕೊಂಡೆ. ಪ್ರತಿಯೊಬ್ಬ ವರಮಹಾಲಕ್ಷ್ಮಿ ಆಚರಣೆ ಮಾಡೋರು ಮಾಡೋದು ಇದನ್ನೇ. ನಾನೇನು ವಿಶೇಷವಾಗಿ ಮಾಡಿಲ್ಲ, ಆದರೆ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಸೀರೆ ಎಲ್ಲ ಉಡಿಸಿದ್ದೀನಿ, ಏನೆಲ್ಲ ಒಡವೆ ಹಾಕಬೇಕು ಅದನ್ನು ಎಲ್ಲ ಹಾಕಿದ್ದೀನಿ. ಇನ್ನೇನು ಮೇಯ್ನ್ ಕಳಸ ಇಡಬೇಕು, ಅದಕ್ಕೋಸ್ಕರ ಏನೆಲ್ಲ ಕಳಸದಲ್ಲಿ ಹಾಕ್ಕೋಬೇಕು, ಸುಗಂಧ ದ್ರವ್ಯಗಳು, ಹಾಗೆ ಅಮ್ಮನವರಿಗೆ ಏನೆಲ್ಲ ಪ್ರಿಯವಾದ ವಸ್ತುಗಳನ್ನು ಹಾಕ್ಕೋಬೇಕು, ಬೆಳ್ಳಿ ಕಾಯಿನು, ಒಂದು ಅಡಿಕೆ, ಅರಿಶಿಣ, ಕುಂಕುಮ, ಅಕ್ಷತೆ, ಹಾಗೆ ಲವಂಚ ಬೇರು, ಶ್ರೀಗಂಧದ ಎಣ್ಣೆ, ಮತ್ತು ಇದು ಜವಾತ್ ಪೌಡ್ರು, ಇದನ್ನೆಲ್ಲ ಹಾಕಿಬಿಟ್ಟು ನಾನು 5 ಎಲೆನ ಇಟ್ಟು ಕಳಸ ಸ್ಥಾಪನೆ ಮಾಡ್ತಾಯಿದ್ದೀನಿ. ಕಾಯಿಗೆ ಅರಿಶಿಣ ಹಚ್ಚಿಬಿಟ್ಟು, ಕಾಯಿಗೇ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಆಮೇಲೆ ಲಕ್ಷ್ಮೀ ಮುಖವಾಡನ ಹಾಕ್ತಾಯಿದ್ದೀನಿ. ಹಾಗೆ ನಾನು ವರಮಹಾಲಕ್ಷ್ಮಿ ಅಲಂಕಾರಕ್ಕೆ ಅಂತ ಗೋಧಿ ಪೈರನ್ನು ಬೆಳೆಸಿದ್ದೆ. ಆಲ್ರೆಡಿ ನನ್ನ ವೀಡಿಯೋಗಳನ್ನು ನೋಡೋರು, ನನ್ನನ್ನು ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ನಾನು ಗೋಧಿ ಪೈರನ್ನು ಹೇಗೆ ಬೆಳೆಸಿದ್ದೀನಿ. 9 ದಿನದಲ್ಲಿ ಎಷ್ಟು ಸುಂದರವಾಗಿ ಅದ್ಭುತವಾಗಿ ಗೋಧಿ ಪೈರು ಬಂದಿದೆ. ತುಂಬ ಖುಷಿಯಾಯಿತು ನನಗೆ. ನಾನು ಅಂದ್ಕೊಂಡಿದ್ದ ರೀತಿಯಲ್ಲಿ ಎಲ್ಲ ನಡೀತಾ ಇದೆ ಅನ್ನೋದಕ್ಕೆ ತುಂಬ ಖುಷಿಯಾಯಿತು. ವಿಶೇಷವಾಗಿ ನಿಮ್ಮ ಜೊತೆ ಎಲ್ಲ ಒಂದು ವಿಚಾರನ ನಾನು ಮುಂದೆ ಶೇರ್ ಮಾಡ್ಕೊಳ್ತೀನಿ. ಇದು ವಿಡಿಯೋ ಹಾಗೆ ನೋಡ್ತಾ ಇರಿ. ಆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಇಷ್ಟು ಬೇಗ ಆಗತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಯಾವುದೇ ಪೂಜೆ ಮಾಡಬೇಕಾದ್ರೂ ಏನೇ ನಿರೀಕ್ಷೆ ಇಟ್ಕೊಂಡು ಪೂಜೆ ಮಾಡೋದಿಲ್ಲ. ನನಗೆ ಏನು ತೋಚುತ್ತೆ ಆ ರೀತಿ ನಾನು ಮಾಡ್ಕೊತ ಹೋಗ್ತಾ ಇರ್ತೀನಿ. ಆದರೆ ಆ ದೇವರಿಗೆ ಅನಿಸಿರಬೇಕು, ಇವಳು ಪಡ್ತಾ ಇರೋ ಶ್ರಮಕ್ಕೆ ನಾನು ಫಲ ಕೊಡಲೇಬೇಕು ಅಂತ. ಅದನ್ನು ನನಗೆ ಇಷ್ಟು ಬೇಗ ಕೊಡ್ತಾಳೆ ತಾಯಿ ಅನ್ನೋದು ನಾನು ಖಂಡಿತ ನಿರೀಕ್ಷೆ ಮಾಡೇ ಇರಲಿಲ್ಲ. ಅದಕ್ಕೆ ಈ ತಾಯಿಗೆ ಕೋಟಿ ಕೋಟಿ ನಮನ. ಮುಂದೆ ನಾನು ಈ ಮಾತೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆ ನೋಡಿ, ನಾನು ಪೂಜೆ ಮಾಡಿರೋ ಅಲಂಕಾರ ನೋಡಿ ಎಷ್ಟು ಸುಂದರವಾಗಿದೆ. ನನ್ನನ್ನು ನಾನೇ ಹೊಗಳ್ಕೋಬಾರ್ದು, ಆದರೂ ಕೂಡ ಏನೋ ಮಹಾಲಕ್ಷ್ಮಿದು ಈ ವರ್ಷ ಸುಮಾರು ಸುಂದರವಾಗಿ ಅಲಂಕಾರ ಆಗಿಬಿಟ್ಟಿದೆ. ಆ ದೇವಿನೇ ಮಾಡಿಸ್ಕೊಂಡ್ರು ನನ್ನ ಕೈಯಲ್ಲಿ. ಸರ್ಪ್ರೈಸ್ ಗಿಫ್ಟ್ ಅಂತಾರಲ್ಲ, ಆ ರೀತಿ ದೇವಿ ನನಗೆ ಸರ್ಪ್ರೈಸ್ ಆಗಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಏನು ಆ ಗಿಫ್ಟು ಅಂತ ನಾನು ಮುಂದೆ ಶೇರ್ ಮಾಡ್ಕೊಳ್ತೀನಿ. ಆ ತಾಯಿ ಬಂದು ನನ್ನ ಮನೆಯಲ್ಲಿ ನೆಲೆಸಿದ್ದಾರೆ ಈ ಸಲ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಪ್ರತಿ ಸಲ ವರಮಹಾಲಕ್ಷ್ಮಿ ಆಚರಣೆ ಮಾಡಿದಾಗ ತಾಯಿ ಮುಖದ ಮೇಲೆ ಸಹಜವಾದಂತಹ ಕಳೆ ನಾನು ನೋಡಿದ್ದೀನಿ. ಆದರೆ ಈ ಸಲ ಅಂತೂ ವೈಭವವಾಗಿ ದಿವ್ಯವಾಗಿ ಇತ್ತು ಕಳೆ. ನನಗೆ ಯಾವ ವರ್ಡಲ್ಲಿ ಯಾವ ಸೆಂಟೆನ್ಸ್ನಲ್ಲಿ ವರ್ಣನೆ ಮಾಡೋಣ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ರಿಯಲ್ಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದವರಿಗೆ ಅದು ಅನಿಸುತ್ತೆ ಹೇಗೆ ಕಳೆಯಾಗಿಂದ ಕೂಡಿತ್ತು ಮಹಾಲಕ್ಷ್ಮಿ ಅಂದರೆ. ನನಗಂತೂ ಈ ಸಲ ಪೂಜೆ ಮಾಡಿದಾಗ ತುಂಬ ತೃಪ್ತಿ ಆಯಿತು. ಅದರಲ್ಲೂ ಈ ಒಳ್ಳೆಯ ಸುದ್ದಿಯನ್ನು ತಾಯಿ ಲಕ್ಷ್ಮಿ ಇವತ್ತೇ ನನಗೆ ಕರುಣಿಸಿದಾಳೆ ಅನ್ನೋದು ಇನ್ನೂ ಹೆಚ್ಚಿನ ಮಾತು ನನಗೆ. ನಾನು ಮಧ್ಯಾಹ್ನ ಎಲ್ಲ ಪೂಜೆ ಮಾಡೋ ಅಷ್ಟೊತ್ತಲ್ಲಿ ನನ್ನ ಫ್ರೆಂಡ್ ಕೂಡ ಬಂದಳು, ಅನಿತಾ. ನಾನು ಏನೂ ಅಡುಗೆ ಮಾಡಿರಲಿಲ್ಲ, ಬರೀ ಪೂಜೆ ಮಾಡು, ಅಲಂಕಾರ ಮಾಡು, ಇದರಲ್ಲೇ ಫುಲ್ಲು ಟೈಮ್ ಆಗಿಬಿಟ್ಟಿತ್ತು. ಅಲ್ಲೇ 11:30 12 ಗಂಟೆ ಆಗಿತ್ತು. ಅಷ್ಟರಲ್ಲಿ ಅವಳು ಕೂಡ ಬಂದಳು. ಪಾಪ ಸುಮಾರು ಹೆಲ್ಪ್ ಮಾಡಿದ್ಲು ನನಗೆ ಅಡುಗೆ ಮಾಡೋದ್ರಲ್ಲಿ. ಅವಳು ಬಂದ ಮೇಲೇ ನಾನು ಪ್ರತಿಯೊಂದು ಅಡುಗೆಗಳನ್ನು ಸ್ಟಾರ್ಟ್ ಮಾಡಿದ್ದು. ಅಡುಗೆ ಎಲ್ಲ ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಅವ್ರ ಫ್ರೆಂಡ್ಸಿಗೆಲ್ಲ ಇನ್ವೈಟ್ ಮಾಡಿದರು ಊಟಕ್ಕೆ, ಹಾಗಾಗಿ ಬೇಗ ಬೇಗ ಅಡುಗೆಗಳನ್ನು ಮಾಡಿದ್ವಿ. ಪ್ರಸಾದಕ್ಕೆ ತಾಯಿಗೆ ಪಂಚಾಮೃತ ನೈವೇದ್ಯ ಮಾಡಿಬಿಟ್ಟು ನಾನು ಪೂಜೆ ಮಾಡಿದ್ದೆ. ಏನೂ ಎಡೆ ಇಟ್ಟಿರಲಿಲ್ಲ, ಹಾಗಾಗಿ ಸ್ವಲ್ಪ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ. ನಾನು ಅಡುಗೆ ಏನೆಲ್ಲ ಮಾಡಿದ್ದೆ ಅಂದರೆ ಒಬ್ಬಟ್ಟು, ಚಿತ್ರಾನ್ನ, ಮಸಾಲೆ ವಡೆ, ಕೋಸುಂಬರಿ, ಕಾಳು ಪಲ್ಯ, ಅನ್ನ ಸಾಂಬಾರು, ಇಷ್ಟೆಲ್ಲ ಐಟಮ್ಗಳನ್ನು ಮಾಡಿದ್ದೆ. ನಮ್ಮ ಮನೆಯವರ ಫ್ರೆಂಡ್ಸ್ ಎಲ್ಲನೂ ಬಂದು ಊಟ ಮಾಡಿಕೊಂಡು ತುಂಬ ಖುಷಿಪಟ್ಟು ಹೋದರು. ಏನು ಸರ್ ನಿಮ್ಮ ಮನೇಲಿ ಲಕ್ಷ್ಮಿನೇ ಬಂದು ನೆಲೆಸ್ಬಿಟ್ಟಿದ್ದಾರೆ, ಇಷ್ಟೆಲ್ಲ ಮೇಡಮ್ ಅವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನನಗೂ ಕೂಡ ಅಪ್ರಿಷಿಯೇಟ್ ಮಾಡಿದರು. ನನಗೆ ತುಂಬ ಖುಷಿ ಆಯಿತು. ಪ್ರತಿ ವರ್ಷವೂ ನಾನು ಅಲಂಕಾರ ಮಾಡ್ತೀನಿ, ಆದರೆ ಈ ವರ್ಷ ವಿಶೇಷವಾಗಿ ತುಂಬ ಚೆನ್ನಾಗಿ ಅಲಂಕಾರ ಆಗಿತ್ತು. ಖುಷಿ ಆಯಿತು. ಎಲ್ಲ ಅರಶಿನ ಕುಂಕುಮಕ್ಕೆ ಈ ಮಹಿಳೆಯರಿಗೆ ಕರಿಬೇಕಿತ್ತಲ್ವ, ಏನೆಲ್ಲ ಜೋಡಿಸ್ಕೋಬೇಕು ನಾನು ನಮ್ಮ ಫ್ರೆಂಡು ಜೋಡಿಸ್ಕೊಂಡ್ವಿ. ಹಾಗೆ ನಮ್ಮ ರಿಲೇಟಿವು ಮೀರಾ ಆಂಟಿ ಇನ್ವೈಟ್ ಮಾಡಿದರು ಅರಶಿನ ಕುಂಕುಮಕ್ಕೆ. ಹಾಗೆ ನನ್ನ ಫ್ರೆಂಡನ್ನು ಕೂಡ ಕರ್ಕೊಂಬ ಅಂತ ಹೇಳಿದರು. ಅವಳನ್ನು ಕೂಡ ಕರ್ಕೊಂಡು ಆಂಟಿ ಮನೆಗೆ ಹೋದೆ ನಾನು ಅರಶಿನ ಕುಂಕುಮಕ್ಕೆ. ಎಷ್ಟು ಚೆನ್ನಾಗಿ ಆಂಟಿ ಕೂಡ ಅಲಂಕಾರ ಮಾಡಿದರು ಅಂದರೆ, ಅಪ್ಪ ಭಗವಂತ ಹೆಣ್ಮಕ್ಳಿಗೆ ಎಲ್ಲಿಂದ ಶಕ್ತಿ ಕೊಡ್ತಾನಪ್ಪ ಇಷ್ಟೆಲ್ಲ ಅಲಂಕಾರ ಮಾಡಿಸ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ನನಗೆ ಆಶ್ಚರ್ಯ ಆಗುತ್ತೆ.
ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟಪಟ್ಟು ಅಲಂಕಾರ ಮಾಡ್ತಾರೆ, ಅದು ಸುಮಾರು ನನಗೆ ಅದು ಅಲಂಕಾರ ಮಾಡಿದವಳಿಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸುಮಾರು ಕೆಲಸಗಳಿರುತ್ತೆ. ವರಮಹಾಲಕ್ಷ್ಮಿ ಅಲಂಕಾರ ಮಾಡೋದು ಸಾಮಾನ್ಯದ ಮಾತಲ್ಲ. ಯಾರಾದರೂ ಈ ಹೆಣ್ಮಕ್ಳು ಜೊತೆಗೆ ಒಬ್ಬರಿದ್ದರೆ ಅಲಂಕಾರ ಮಾಡೋ ಮಾತೇ ಬೇರೆ. ಆದರೆ ಒಬ್ಬರೊಬ್ಬರೇ ಮಾಡೋದಿರುತ್ತಲ್ವ, ಅದು ತುಂಬ ಕಷ್ಟವಾದಂತಹ ಕೆಲಸ. ಆಂಟಿ ಕೂಡ ತುಂಬ ಚೆನ್ನಾಗಿ ಮಾಡಿದರು, ಖುಷಿಯಾಯಿತು. ಅವ್ರ ಮನೇಲೆಲ್ಲ ಅರಶಿನ ಕುಂಕುಮ ತೊಗೊಂಡು ನಾವು ಹೊರಟ್ವಿ. ಹಬ್ಬಗಳ ಆಚರಣೆ ಮಾಡೋ ಟೈಮ್ನಲ್ಲಿ ನನ್ನ ಮಗಳನ್ನು ನಾನು ಭಾಳ ಮಿಸ್ ಮಾಡ್ಕೊಳ್ತೀನಿ. ಯಾಕಂದರೆ ಯಾವಾಗಲೂ ಜೊತೆಗಿರ್ತಿದ್ಲು. ಈಗ ಸ್ವಲ್ಪ ಓದೋದ್ರಲ್ಲಿ ಗಮನ ಜಾಸ್ತಿ ಇರೋದ್ರಿಂದ ಅವಳು ಕಾಲೇಜಲ್ಲೂ ಕೂಡ ರಜಾ ಕೊಡೋದೇ ಇಲ್ಲ. ಹಾಗಾಗಿ ಅವಳು ಪಾಪ ಕಾಲೇಜಿಗೆ ಹೋಗಿದ್ಲು. ಬಂದು ಸಾಯಂಕಾಲ 6 ಗಂಟೆಗೆ ಒಂದೇ ಒಂದು ಫೋಟೋ ತಕ್ಕೊಂಡ್ಲು ಅಷ್ಟೇ ನಮ್ಮ ಜೊತೆಗೆ. ಅವಳದೊಂದು ಕ್ಲಿಪ್ಪಿಂಗ್ಸ್ ಇಲ್ಲ. ಮತ್ತು ಇಷ್ಟೆಲ್ಲ ಹಬ್ಬ ಆಚರಣೆ ಮಾಡಿಬಿಟ್ಟು ಅವಳದು ವೀಡಿಯೋದಲ್ಲಿ ಮಿಸ್ ಆದರೆ ಅಂತ ನನ್ನ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಹಾಗಾಗಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸಾಯಂಕಾಲದ ಮಹಾಮಂಗಳಾರತಿ ಮತ್ತು ಆರತಿ ಎಲ್ಲ ಮಾಡಿಬಿಟ್ಟು ಅಕ್ಕಪಕ್ಕದ ಹೆಣ್ಮಕ್ಳಿಗೆ ಮತ್ತು ನನ್ನ ಸಂಬಂಧಿಕರಿಗೆ ಎಲ್ಲರಿಗೂ ಅರಿಶಿನ ಕುಂಕುಮಕ್ಕೆ ಕರೆದೆ. ಇವರು ಮೇಲ್ಗಡೆ ಆಂಟಿ ತುಂಬ ಆತ್ಮೀಯರು, ನನಗೆ ತುಂಬ ಖುಷಿಯಾಗುತ್ತೆ ಅವ್ರ ಜೊತೆ ಒಡನಾಟ ಇಟ್ಕೊಂಡಿರೋದಕ್ಕೆ. ಆಂಟಿ ಕೂಡ ಬಂದಿದ್ದರು. ಅರಿಶಿನ ಕುಂಕುಮ ಎಲ್ಲನೂ ತಗೊಂಡು ತುಂಬ ಖುಷಿಪಟ್ಟರು. ಮೀನಾ ತುಂಬ ಚೆನ್ನಾಗಿ ಮಾಡಿದೀಯ ಅಲಂಕಾರ, ಇಷ್ಟೆಲ್ಲ ಮಾಡಲಿಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ, ನೀನು ಒಬ್ಬಳೇ ಎಷ್ಟು ಕಷ್ಟಪಟ್ಟು ಎಲ್ಲ ಮಾಡ್ತೀಯ ಅಂತ ಹೇಳ್ತಾಯಿದ್ರು ಆಂಟಿ. ಏನೋ ಆ ದೇವರ ಅನುಗ್ರಹ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಎಷ್ಟು ಶಕ್ತಿ ಇದೆಯೋ ಅಷ್ಟು ಮಟ್ಟಿಗೆ ನಾನು ಪ್ರಯತ್ನಗಳನ್ನು ಪಡ್ತಾ ಇರ್ತೀನಿ. ಅದಕ್ಕೆ ತಕ್ಕ ಫಲ ಆ ದೇವರು ನನಗೆ ಕೊಡ್ತಾ ಇರುತ್ತೆ ಅನ್ನೋದು ನನ್ನ ನಂಬಿಕೆ ಅಷ್ಟೇ. ಇವಳು ನನ್ನ ಫ್ರೆಂಡು ಮಂಜು ಅಂತ. ಡಿಗ್ರಿಯಿಂದ ಕೂಡ ನಾವು ಒಳ್ಳೆ ಫ್ರೆಂಡ್ ಆಗಿದ್ದೀವಿ. ಹಾಗೆ ಒಂದೇ ಡಿಪಾರ್ಟ್ಮೆಂಟಲ್ಲಿ ಅವ್ರ ತಂದೆ ನನ್ನ ತಂದೆ ವರ್ಕ್ ಮಾಡ್ತಾಯಿದ್ರು. ಒಂದೇ ಕ್ವಾರ್ಟರ್ಸ್ನಲ್ಲಿ ಇದ್ವಿ, ಜೊತೆಯಾಗಿ ಕಾಲೇಜಿಗೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಈಗಲೂ ಕೂಡ ಮದುವೆ ಆದಮೇಲೂ ಒಟ್ಟಿಗೆ ಒಳ್ಳೆ ಸ್ನೇಹಿತರಾಗಿದ್ದೀವಿ. ಅವ್ರ ಮನೆಯವರು ಕೂಡ ಹಾಗೆ, ಅವ್ರ ಮಗ ಪುನರ್ ಕೂಡ ಬಂದಿದ್ದ, ಮಗಳು ಧೃತಿ ಕೂಡ ಇದ್ದಾಳೆ, ಅವಳು ಬಂದಿಲ್ಲ ಅಷ್ಟೇ. ಇವರು ಲಕ್ಷ್ಮಿ ಅಂತ ನಮ್ಮನೆ ಪಕ್ಕದವರು.
ಅವರ ಮಕ್ಕಳು ಚಿರು ಚಿನ್ಮಯಿ ಕೂಡ ನನಗೆ ಒಳ್ಳೆ ಫ್ರೆಂಡ್ಸು. ಮೀನಕ್ಕ ಮೀನಕ್ಕ ಅಂದ್ಕೊಂಡು ಚೆನ್ನಾಗಿ ನನ್ನ ಜೊತೆ ಮಾತಾಡಿಕೊಂಡು ಇಡೀ ದಿನ ಟೈಮ್ ಪಾಸ್ ಆಗುತ್ತೆ ಆ ಮಕ್ಕಳಿಂದ ನನಗೆ. ಸ್ಟಾರ್ಟಿಂಗ್ ವಿಡಿಯೋದಿಂದ ಹೇಳ್ತಾ ಇದ್ದೀನಿ, ನಿಮಗೆ ಒಂದು ಕೊನೆಗೆ ವಿಚಾರ ಹೇಳಬೇಕು ಅಂತ. ಏನಪ್ಪ ಅಂದರೆ ನನ್ನ ಚಾನಲ್ಲು ಮಾನಿಟೈಸ್ ಆಗಿದೆ, ಹಾಗಾಗಿ ಸ್ಪೆಷಲ್ thanks ನಾನು ಎಲ್ಲರಿಗೂ ಹೇಳಬೇಕಾಗಿದೆ. ನನ್ನ ಫ್ಯಾಮಿಲಿ ಫ್ರೆಂಡ್ಸು ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದ್ರಿ ಚಾನಲ್ ಗ್ರೋತ್ ಮಾಡಲಿಕ್ಕೆ, ಅವರಿಗೆಲ್ಲರಿಗೂ thanks. ಸ್ಪೆಷಲ್ಲಾಗಿ ನನ್ನ ತಂದೆ ತಾಯಿಗೆ, ನನ್ನ ಗಂಡನಿಗೆ, ಹಾಗೆ ನನ್ನ ಮೈದುನ ರಾಹುಲಿಗೆ, ನನ್ನ ಅತ್ತಿಗೆ ಸುಮಾಗೆ, ಹಾಗೆ ನನ್ನ ಫ್ರೆಂಡು ಶಾರದಾ ಮತ್ತು ಅವರ ಗಂಡ ನಿತ್ಯನಿಗೆ ತುಂಬ thanks. Sharu, ನೀನು ಮತ್ತು ನಿತ್ಯ ಇಲ್ಲ ಅಂದರೆ ನನ್ನ ಚಾನಲ್ ಗ್ರೋತ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. Thank you Sharu, thank you Nithya. ಹಾಗೆ ಯಾರೆಲ್ಲ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.